ಎಸ್ ಸ್ನೇಹಿತರೆ, ಆ್ಯಕ್ಚುಲಿ ಇವತ್ತು ಗುರುವಾರದ ಎಪಿಸೋಡನ್ನು ನೀವುಗಳು ನೋಡಿದರೆ Hanumantaniಗೆ ಇನ್ನಿರ್ತಕ್ಕಂಥದ್ದು 3 ದಿನ, ಜಸ್ಟ್ 3 ದಿನ, ಶುಕ್ರವಾರ, ಶನಿವಾರ, ಭಾನುವಾರ. ಆದರೆ ಈ ಕೊನೆಯ ಕ್ಷಣದಲ್ಲೂ ಕೂಡ ಆ್ಯಕ್ಚುಲಿ ರಜತ್ ಅವರು ಯಾವ ಮಟ್ಟಿಗೆ ಅವರಿಗೆ ಹನುಮಂತು ಅವರಿಗೆ ಒಂಥರ ಯಾವ ರೀತಿ ಹೇಳ್ತಾರೆ ಅಂತಂದರೆ ನಿಜವಾಗ್ಲೂ ಒಂಥರ ಬೇಸರ ಆಗುತ್ತೆ. ಆ್ಯಕ್ಚುಲಿ ಏನಾಯಿತು ಇಲ್ಲಿ ಅಂತ ನೀವು ತುಂಬ ಜನ ಕೇಳ್ಬೋದು, ಖಂಡಿತವಾಗಿ ತಿಳಿಸ್ತೀನಿ. ನೀವು ನೋಡಿರ್ಬೋದು, ಆ್ಯಕ್ಚುಲಿ ಮನೆಯಲ್ಲಿ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಮೋಕ್ಷಿತ್ ಅವರು ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಒಂದು ಕಡೆ ಮಂಜಣ್ಣ ಏನು ಹಿಟ್ಟನ್ನು ಇದು ಮಾಡ್ತಾ ಇರ್ತಾರೆ, ಮೋಸ್ಟ್ಲಿ ಚಪಾತಿ ಮಾಡೋಕ್ಕೆ ಕಲಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ತ್ರಿವಿಕ್ರಮ್ ಅವರು ಎಲ್ಲ ನೀಟಾಗಿ ಒರೆಸ್ತಾ ಇರ್ತಾರೆ, ಈ ನಲ್ಲಿ ಹತ್ರ ಇಲ್ಲೆಲ್ಲ ನೀಟಾಗಿ ಒರೆಸ್ತಾ ಇರ್ತಾರೆ. ಆ್ಯಕ್ಚುಲಿ ಇಲ್ಲಿ ಮೋಕ್ಷಿತ್ ಅವರು ಹನುಮಂತು ಬಾ, ಹನುಮಂತು ಬಾ, ನೀನು ಹೆಲ್ಪ್ ಮಾಡ್ಬಾ ಅಡುಗೆ ಮನೆಗೆ ಅಂತ ಆ್ಯಕ್ಚುಲಿ ಕರೀತಾರೆ. ಆ್ಯಕ್ಚುಲಿ ಇಲ್ಲೇ ರಜತ್ ಅವರಿಗೆ ಏನಾಗುತ್ತೆ ಏನೋ ಗೊತ್ತಿಲ್ಲ, ನಾವು ಮಾತ್ರ ನಿನ್ನ ಕಣ್ಣಿಗೆ ಕಾಣ್ತಕ್ಕಂಥದ್ದು, ನಾನು ಎಲ್ಲೇ ಇದ್ರೂ ಹುಡುಕಿ ಹುಡುಕಿ ಕರಿತೀಯ ನನ್ನನ್ನು, ಬಾ ರಜತ್ ಬಾ ರಜತ್ ಅಡುಗೆ ಮನೆಗೆ ಹೆಲ್ಪ್ ಮಾಡುವಂತ. ಆದರೆ ಹನುಮಂತು ಮಾತ್ರ ನಿಮಗೆ ಕಾಣೋದೇ ಇಲ್ಲ, ಹನುಮಂತು ಯಾವಾಗಲೂ ಎಲ್ಲೋ ಕೂತಿರ್ತಾನೆ, ಎಲ್ಲೋ ಏನೋ ಮಾಡ್ತಾ ಇರ್ತಾನೆ ಅಂತ ರಜತ್ ಹೇಳಿದರೆ, ಆ್ಯಕ್ಚುಲಿ ಇನ್ನೊಂದು ಕಡೆ ಮಂಜಣ್ಣ ನೀವು ನೋಡಿರ್ಬೋದು, ಮಂಜಣ್ಣನೂ ಕೂಡ ಹಿಟ್ಟು ಕಲಿಸ್ತಾ ಕಲಿಸ್ತಾ ಹೇಳ್ತಾನೆ, ಎಲ್ಲೇ ಇದ್ರೂ ಕೂಡ ಅಡುಗೆ ಮನೆಗೆ ನನ್ನನ್ನು ಕೂಡ ಮೋಕ್ಷಿತ ಕರೀತಾಳೆ, ಮಂಜಣ್ಣ ಅದು ಮಾಡ್ಬಾ ಇದು ಮಾಡ್ಬಾ ಮಾಡಿಬಿಟ್ಟು ಹೊರಟೋಗ್ಬಾ, ಈ ರೀತಿ ಹೊರಟೋಗ್ಬಾ ಹೊರಟೋಗ್ಬಾ ಅಂತ ಕರಿತಾ ಇರ್ತಾಳೆ ಅಂತ ಆಕೆನೂ ಕೂಡ ಇವನು ಮಂಜಣ್ಣನೂ ಕೂಡ ಒಂಥರ ಉರಿಸುವಂಥ ಕೆಲಸವನ್ನು ಮಾಡ್ತಾನೆ. ಅಂದರೆ Hanumanthanನ್ನು ನೀವು ತುಂಬ ಅಡುಗೆ ಮನೆ ಕರೆಯೋದೇ ಇಲ್ಲ, ಎಲ್ಲೋ ಇರ್ತಾನೆ ಅನ್ನುವಂಥ ಒಂದು ಉದ್ದೇಶಕ್ಕೆ ಆತನು ಕೂಡ ಒಂದು ಕೈ ಜೋಡಿಸ್ತಾನೆ. ಇನ್ನೊಂದು ಕಡೆ ನೀವು ನೋಡಿರ್ಬೋದು, ರಜತ್ ಅವ್ರು ಹೇಳ್ತಾರೆ, ನಾನು ಎಲ್ಲೋ ಎಲೆ ಮರೆ ಕಾಯಿ ಥರ ಕೂತಿರ್ತೀನಿ, ಆದರೆ ನನ್ನನ್ನೇ ಕರೀತಾರೆ ಅಂತ ರಜತ್ ಹೇಳಿದರೆ, ಆ್ಯಕ್ಚುಲಿ ಇದಕ್ಕೆ ತ್ರಿವಿಕ್ರಮ್ ಟಾಂಗ್ ಕೊಡ್ತಾನೆ. ಅವನಂತಾನೆ, ನೀನು ಎಲೆ ಮರೆ ಕಾಯಿ ಅಲ್ಲಪ್ಪ, ನೀನು ಎಲ್ಲ ಕಾಯಿಗಳ ಥರನೇ ಇರ್ತೀಯ ಬಿಟ್ಟರೆ ಅಂದ್ಬಿಟ್ಟು ಆ್ಯಕ್ಚುಲಿ ಆತನಿಗೆ ಉರಿಸುವಂಥ ಕೆಲಸವನ್ನು ನಮ್ಮ ತ್ರಿವಿಕ್ರಮ್ ಅವರು ಕೂಡ ಮಾಡ್ತಾರೆ. ಎಸ್, ಇಲ್ಲಿ ಅಂದರೆ Hanumanthanನ್ನು ಯಾವುದೇ ಕಾರಣಕ್ಕೂ ಬಿಡಬಾರದು. ಈ ಕೊನೆಗಳಿಗಲ್ಲಿ ಏನಾದರೂ ಮಾಡಿ ಒಟ್ಟಿನಲ್ಲಿ ಯಾವುದೋ ಒಂದು ಉದ್ದೇಶಕ್ಕೆ ಅವನನ್ನು ಸಿಲುಕಿಸಿ ಕೊನೆಗಳಿಗಲ್ಲಿ ಏನಿಗೆಲ್ಲ ಒಂದು ಇರುತ್ತೋ ಫಿನಾಲೆಯಲ್ಲಿ ಅಲ್ಲಾದ್ರೂ ಆತನ ಮಣಿಸುವಂಥ ಕೆಲಸವನ್ನು ಇವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ಹನುಮಂತುಗೆ ಇಲ್ಲಿ ಮೋಕ್ಷಿತ ಕೂಗ್ತಾಳೆ ಮತ್ತೆ ಮತ್ತೆ, ಹನುಮಂತು ಬಾಪ ಬಾಪ ಒಳಗಡೆ ಅಂತ ಕೂಗ್ತಾಳೆ. ಆದರೆ ಹನುಮಂತುಗೆ ಇದು ಕೇಳಿಸಲ್ಲ, ಆತ ಬೇರೆ ಎಲ್ಲೋ ಹೊರಗಡೆ ಇರ್ತಾನೆ, ಆತನಿಗೆ ಕೇಳಿಸಲ್ಲ. ಅದಕ್ಕೂ ಆ್ಯಕ್ಚುಲಿ ಮೋಕ್ಷಿತ ಈ ಥರ ಗುಣಿಕತ್ತಾಳೆ, ಏನು ಇಷ್ಟು ಕರೆದ್ರೂ ಬಂದೇ ಇಲ್ವಲ್ಲ ಹಾಗೆ ಹೀಗೆ ಅಂತ. ಎಸ್, ಈ ಕೊನೆಯ ಕ್ಷಣದ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ನಿಮ್ಗೇನು ಅನಿಸ್ತದೆ ಕಮೆಂಟ್ ಮಾಡಿ.